ಹೌದು ಹೌದು ಹೌದು.
ಯಾವ್ಯಾವ ಠಾಣೆ ಕೆಲಸ ಮಾಡಿದ್ರಿ ಗಿರೀಶ್ ನೀವು? ಯಾವ್ಯಾವ ಠಾಣೆ ಕೆಲಸ ಮಾಡಿದ್ರಿ?
ಅಲ್ಲ, ನಂದು ಎನ್ಕ್ವೈರಿ ನಡೆದಿದೆಯಾ ಈಗ ಅಥವಾ ಹೆಂಗೆ?
ಅಲ್ಲಲ್ಲ, ಎನ್ಕ್ವೈರಿ ನಾನು ಒಂದು police police ಡಿಪಾರ್ಟ್ಮೆಂಟ್ನ work ಬಗ್ಗೆ ನಾನು ತಿಳ್ಕೊಳ್ಬೇಕಾಗಿದೆ, ಜನಕ್ಕೆ ತಿಳಿಸ್ಬೇಕಾಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
S I T enquiry
ತಾವು ಯಾವ ಠಾಣೆಯಲ್ಲಿ ಕೆಲಸ ಮಾಡಿದ್ರಿ?
S I sub inspector ಆಗಿ ಕೆಲಸ ಮಾಡಿದ್ದೆ ಹೇಳಿ. ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ದೆ.
ಸಬ್ ಇನ್ಸ್ಪೆಕ್ಟರ್ ಆಗಿ.
ಯಡ್ರಾಮಿ, ನರ ನರೋಣ, Gulbarga ಜಿಲ್ಲೆಯ ಕಣೆ ಒಂದು ಐದು ಆರು ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡಿದ್ದೇನೆ.
Fine, thank you. ಅಷ್ಟು ಠಾಣೆಗಳಲ್ಲಿ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣವರು ಎನ್ಶೂರ್ ಮಾಡ್ತಾರಾ ಬಿ ರಿಪೋರ್ಟ್ ಆಗೇ ಇಲ್ಲ ಈ ಠಾಣೆಯಲ್ಲಿ ಯಾವ ಕೇಸ್ಗಳು, ಸಿ ರಿಪೋರ್ಟ್ ಆಗೇ ಇಲ್ಲ, ಎನ್ಶೂರ್ ಮಾಡ್ತೀರಾ ನೀವು? ಒಂದೇ ಒಂದು ಕೇಸ್ ಕೂಡ ಈ ಠಾಣೆಯಲ್ಲಿ ಬಿ ರಿಪೋರ್ಟ್ ಆಗಿಲ್ಲ, ಸಿ ರಿಪೋರ್ಟ್ ಆಗಿಲ್ಲ ಅಂಥೇಳಿ?
ತಾವು ಏನು ಕೇಳ್ತಾ ಇದ್ದೀರಿ ನನಗೆ ಅರ್ಥ ಆಯಿತು. ಎಲ್ಲ ಠಾಣೆಗಳಲ್ಲೂ ಆಗಿರ್ತದೆ.
ಹಾಂ ಸರಿ, ಅದಕ್ಕೆ ನಿಮ್ಮ ಠಾಣೆಗಳಿಗೆ ಸಂಬಂಧಪಟ್ಟಂತ ಗಿರೀಶ್ ನಾನು ಗಿರೀಶ್
ಆದರೆ ಆದರೆ ಬಟ್ ಪ್ಲೀಸ್ ನೋಡಿ ಸರ್, ರಮಾಕಾಂತ್ಜಿ ರಮಾಕಾಂತ್ಜಿ ದಯವಿಟ್ಟು ನೀವೊಂದು ಪ್ರಶ್ನೆ ಕೇಳಿದರೆ ನನಗೆ ಪೂರ್ತಿ ಉತ್ತರ ಕೊಡಕ್ಕೆ ಬಿಡಿ.
ಹಾಂ ಮಾತಾಡಿ ಮಾತಾಡಿ. ಹಾಂ
ತಾವು ಕೇಳಿದ್ರಿ ಯಾವುದೇ ಠಾಣೆಯಲ್ಲಿ ಬಿ ಸಿ ರಿಪೋರ್ಟ್ ಆಗಿರಲ್ವಾ? ಆಗಿರುತ್ತೆ. ಆದರೆ ಒಂದೇ ಮನೆಯ ಅಂಗಳಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಸಿ ರಿಪೋರ್ಟ್ಗಳು ಆಗಿರುವುದಿಲ್ಲ, ಇಷ್ಟೇ.
ಹ್ಞೂ ಹ್ಞೂ ಓಕೆ, ಪ್ರಶ್ನೆ ಕೇಳ್ತೀನಿ ಈಗ ಗಿರೀಶ್.
ಒಂದೇ ಮನೆ ಅಥವಾ ಒಂದು ಇನ್ಸ್ಟಿಟ್ಯೂಟ್ ಸಂಬಂಧಪಟ್ಟಂತೆ ಆಗಿಲ್ಲ, ನನ್ನ ಗಮನಕ್ಕಂತೂ ಬಂದಿಲ್ಲ.
ನಿಮ್ಮ ಗಮನಕ್ಕೆ ಬರದೇ ಇರ್ಬೋದು, ಇರಲಿ ಇಟ್ಕೊಳ್ಳೋಣ, ಆಯಿತು. ನಿಮ್ಮ ನಿಮ್ಮ ಆನ್ಸರ್ನ ಅಕ್ಸೆಪ್ಟ್ ಮಾಡ್ಕೋತೀನಿ ನಾನು. ನನ್ನ ಪಾಯಿಂಟ್ ಏನಿದೆ ಅಂತ ಹೇಳಿದ್ರೆ, ಯಾವುದೋ ಜಿಲ್ಲೆಯಲ್ಲಿ, ಅನೇಕ ಜಿಲ್ಲೆಗಳಲ್ಲಿ ರಾಜ್ಯ ಪ್ರಸಿದ್ಧವಾಗಿರತಕ್ಕಂಥ, ದೇಶ ಪ್ರಸಿದ್ಧವಾಗಿರತಕ್ಕಂಥ ದೇವಾಲಯಗಳು ನಮ್ಮ ದೇಶದಲ್ಲಿವೆ, ನಮ್ಮ ದೇಶದಲ್ಲಿವೆ. ಒಂದು ಅತ್ಯಾಚಾರ ಮುಕ್ತ ಜಿಲ್ಲೆ, ಕೊಲೆಯ ಮುಕ್ತ ಜಿಲ್ಲೆ, ಅಪಹರಣ ಮುಕ್ತ ಜಿಲ್ಲೆ ಅಂತ ಹೇಳಿ ಯಾವ್ದಾದ್ರು ಜಿಲ್ಲೆಯನ್ನು ನಮ್ಮ ಕರ್ನಾಟಕವಾಗಲಿ ಭಾರತವಾಗಲಿ ಅನೌನ್ಸ್ ಮಾಡಿದ್ಯಾ? ನನ್ನ ನನಗಿರೋ ನಾಲೆಜ್ ಪ್ರಕಾರ ಇಲ್ಲ. ಅಲ್ಲಿ ಎಲ್ಲೋ ಒಂದು ಜಿಲ್ಲೆಯಲ್ಲಿ ಒಂದು ಅಪಹರಣ ಆಯಿತು, ಒಂದು ಕೊಲೆ ಆಯಿತು ಅಂದಾಗ ಕೊಲೆಯ ಬಗ್ಗೆ ತನಿಖೆ ಆಗಲಿ, ನಾವಲ್ಲಿ ಮಸೀದಿ ಮುಲ್ಲಾನ ಹಿಡ್ಕೊಂಡು ಬಾ, ಚ ಕ್ರಿಸ್ತ ಯಾವುದೋ ಚರ್ಚ್ಗಳ ಪಾದ್ರಿನ ಹಿಡ್ಕೊಂಡು ಬಾ, ದೇವಸ್ಥಾನದ ಟ್ರಸ್ಟ್ಗಳನ್ನು ಅಧ್ಯಕ್ಷನ ಹಿಡ್ಕೊಂಡು ಬಾ ಅಂತ ನಾವು ಕೂತರೆ ಅದು ನಮ್ಮ ಅಸಂಪ್ಷನ್ ಆಗಬಲ್ಲದೆ ವಿನಃ ಕಾನೂನು ಪ್ರಕಾರ ಪ್ರೂವ್ ಆಗದೆ, ನೋಡಿ ಇಲ್ಲೊಂದು ಮಸೀದಿ ಇತ್ತು, ಈ ಸುತ್ತನೇ ನಡೀತಾ ಇತ್ತಿಲ್ಲಿ, ಇದಕ್ಕೆ ಇವನೇ ಕಾರಣ, ಚರ್ಚ್ ಇತ್ತು ಇವನೇ ಕಾರಣ, ಟ್ರಸ್ಟ್ ಇತ್ತು ಟ್ರಸ್ಟ್ ಅಧ್ಯಕ್ಷನೇ ಕಾರಣ ಅಂಥೇಳಿ ನನ್ನ ಬಳಿಯಲ್ಲಿ ಏನೂ ಇಲ್ಲದೆ ನಾನು ಮಾತಾಡೋದು ಹೇಗೆ ಮಟ್ಟಣ್ಣನವರು?
ಭಾಳ ಬಾ it is a very wrong assumption. ನೀವು ಕಾನೂನು ಪ್ರಕಾರ ಅಂದರೆ ಆರೋಪಿತ ವ್ಯಕ್ತಿಯನ್ನ ಕಾನೂನಿನ ಸುಪರ್ದಿಯಲ್ಲಿ ಒಳಪಡಿಸ್ಬೇಕಾಗತ್ತೆ.
ಹ್ಞೂ
ಇಲ್ಲಿ ಇದುವರೆಗೂ ಕೂಡ ಒಳಪಡಿಸೋಕೆ ತಯಾರಿಲ್ಲ ಯಾರು.
ಓಕೆ
ಈಗ ನೀವು ಮುಲ್ಲಾ ಅಥವಾ ಪಾದ್ರಿ ಯಾರೋ ಅಂತ ಹೇಳಿದ್ರಲ್ಲ, ಅವ್ರನ್ನ ಕಾನೂನಿನ investigation, he should become part of investigation.
ಹ್ಞೂ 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 ಹ್ಞೂ
ಆನೆ ಮಾವುತನ ಪ್ರಕರಣದಲ್ಲಿ it is a very standard example ಇದೆ.
ಓಕೆ.
ಪ್ರಕರಣ ನೋಡಿ, ಆನೆ ಮಾವುತನ ಕೊಲೆ ಆದಾಗ ದೂರನ್ನ ಸ್ವೀಕಾರ ಮಾಡಬೇಕಾಗಿದ್ದು ಆನೆ ಮಾವುತನ ಹೆಂಡತಿ ಅಥವಾ ಮಕ್ಕಳಿಂದ.
ಹ್ಞೂ ಹ್ಞೂ
ಅವರು ಅಲ್ಲಿ ಪ್ರೆಸೆಂಟ್ ಇದ್ರು, ದೂರು ಕೊಡಕ್ ಹೋಗಿದ್ರು ಠಾಣೆಗೆ.
ಹ್ಞೂ
ಆದ್ರೆ ಹೆಂಡತಿ ಮಕ್ಕಳ ದೂರನ್ನ ನಿರಾಕರಣೆ ಮಾಡಿ ರಾಜೇಂದ್ರ ರೈ ಅನ್ನುವಂತಹ ಆ ಮನೆಗಾಗ್ಲಿ ಜಾಗಕ್ಕಾಗ್ಲಿ ಸಂಬಂಧ ಇಲ್ಲದೆ ಇರುವಂತಹ ಮತ್ತು ದೇವಸ್ಥಾನದ ಟ್ರಸ್ಟ್ಗೆ ಆತ್ಮೀಯನಾದಂತಹ ವ್ಯಕ್ತಿಯಿಂದ ದೂರು ತೆಗೆದುಕೊಳ್ಳುವಂತಹ ಅವಶ್ಯಕತೆ ಏನು ಇತ್ತು?
ಹ್ಞೂ ಹ್ಞೂ ಹ್ಞೂ
When there is no locus standi, ಆ ರಾಜೇಂದ್ರ ರೈ ಅನ್ನುವಂತಹ ವ್ಯಕ್ತಿಗೆ ಇವರು ಯಾವುದೇ ಸಂಬಂಧನೇ ಇಲ್ಲ.
ಹ್ಞೂ ಹ್ಞೂ
ಆ ನಂತರ ರಾಜೇಂದ್ರ ರೈ ವ್ಯಕ್ತಿ ತನ್ನ ದೂರಿನಲ್ಲಿ ಬರೆದು ಕೊಡ್ತಾರೆ, ಈ ಮನೆಯಲ್ಲಿ ಕಳ್ಳತನ ಆಗಿದೆ, ಕಳ್ಳತನ ಮಾಡೋದಕ್ಕೋಸ್ಕರ ಇಲ್ಲಿ ಕೊಲೆ ಮಾಡಿದಾರೆ ಅಂತ ಹೇಳಿ.
ಹ್ಞೂ ಹ್ಞೂ
ಅಲ್ಲ ಸರ್, ಆ ವ್ಯಕ್ತಿ ಆ ಮನೆಯ ಸದಸ್ಯನೇ ಅಲ್ಲ ಅಂದ ಮೇಲೆ ಕಳ್ಳತನ ಆಗಿದೆ ಅಂತ ಹೆಂಗ್ ಗೊತ್ತಾಯ್ತು? ಗಿರೀಶ್ ಮಟ್ಟಣ್ಣವ್ರನಲ್ಲಿ ಮನೆಯಲ್ಲಿ ಕಳ್ಳತನ ಆಗಿದೆ ಅಂತ ಹೇಳಿದ್ರೆ ಗಿರೀಶ್ ಮಟ್ಟಣ್ಣವ್ರ ಮನೆಯಲ್ಲಿ ಇರುವಂತ ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ರಮಾಕಾಂತ್ ಅವ್ರಿಗೆ ಯಾಕೆ ಗೊತ್ತಾಗುತ್ತೆ, ಹೇಗ್ ಗೊತ್ತಾಗುತ್ತೆ?
ಹ್ಞೂ
ಸೊ ಇಲ್ಲಿ ರಾಜೇಂದ್ರ ರೈಗೆ ಹೆಂಗ್ ಗೊತ್ತಾಯ್ತು? The person who is very close to that Dharmasthala trust, ದೇವಸ್ಥಾನದ ಟ್ರಸ್ಟ್ಗೆ ಆತ್ಮೀಯನಾಗದವನು ಲೋಕಲ್ ಸ್ಟ್ಯಾಂಡಿನೇ ಇಲ್ಲ, ಅವ್ರ ಕಡೆ ಅಂತ ಯಾಕೆ ದೂರಿಸ್ಕೊಳ್ತಾರೆ?
ಓಕೆ ಓಕೆ
ಅಂದ್ರೆ ಇಲ್ಲಿ ಇಡೀ ದೇಶದ ಕಾನೂನು C R P C police ಮ್ಯಾನ್ಯುವಲೇ ಒಂದು, ಇಲ್ಲಿ ಯಾವ ಪೊಲೀಸ್ ಮ್ಯಾನ್ಯುವಲ್ ಕೂಡ ವರ್ಕೌಟ್ ಆಗೋದಿಲ್ಲ.
Okay.
The same case Soujanya ಕೇಸ್ನಲ್ಲಿ ನೀವು ಆಗಲೇ ಹೇಳಿದ್ರಿ ಸಾಕ್ಷಿ ನಾಶದ ಬಗ್ಗೆ.
ಹ್ಞೂ
ಹರೀಶ್ ಮಡಿವಾಳ ಆಕ್ಸಿಡೆಂಟ್ ಆಗ್ತದೆ, ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ದೂರದ ಹಿಂದೆ ದೂರ್ ಕೊಡೋನು ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರೋನು ಬಂದು ದೂರ್ ಕೊಡ್ತಾನೆ, ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಆಗಿ ಬಿದ್ದ ಅಂತ.
ಹ್ಞೂ
ಅರೆ ಸ್ವಾಮಿ, ಇದು ಎಲ್ಲಿದೆ ಕಾನೂನಿದು?
ಓಕೆ.
ಆ ಪ್ರವೀಣ್ ಗೌಡ ಅಂತ ಹೇಳಿ ಧರ್ಮಸ್ಥಳ ದೇವಸ್ಥಾನದಲ್ಲಿರೋನು.